ಹೊನ್ನಾವರದ ಅಪ್ಸರಕೊಂಡ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಿಸಲಾಯಿತು. ಕೆಳಗಿನೂರಿನ ಸಮೃದ್ಧಿ ಗ್ರಾಮ ಅರಣ್ಯ ಸಮಿತಿ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಹೊನ್ನಾವರ ತಾಲೂಕಿನ ಅಪ್ಸರಕೊಂಡ ಶಾಲಾ ಆವರಣದಲ್ಲಿ ಸಮೃದ್ಧಿ ಗ್ರಾಮ ಅರಣ್ಯ ಸಮಿತಿ ಅಪ್ಸರಕೊಂಡ ಕೆಳಗಿನೂರು ಇವರ ಗ್ರಾಮ ಅಭಿವೃದ್ಧಿ ನಿಧಿಯಿಂದ ಅಪ್ಸರಕೊಂಡ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಹಾಗೂ ಸಾಮಾಜಿಕ ಪರಿಶೋಧನಾ ಸಭೆಯು ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಿಎಫ್ಒ ಯೋಗೇಶ್ ಸಿಕೆ, ಪಶ್ಚಿಮ ಘಟ್ಟದ ಜೀವ ವೈವಿಧ್ಯತೆಯ ರಕ್ಷಣೆಯು ನಮ್ಮೆಲ್ಲರ ಮೇಲಿದೆ. ಅರಣ್ಯ ಇಲಾಖೆಯ ಜೊತೆ ಜೊತೆಗೆ ಗ್ರಾಮ ಅರಣ್ಯ ಸಮಿತಿ ಪರಿಸರ ಸಂರಕ್ಷಣೆಯಲ್ಲಿ ತೊಡಗುತ್ತಿದೆ. ಇಂತಹ ಸಮಿತಿಯಿಂದ ಇಂದು ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡಲಾಗುತ್ತಿದೆ ಎಂದರು. ಈ ಭಾಗದಲ್ಲಿ ಪ್ರಕೃತಿ ವಿಕೋಪದಿಂದ ಗುಡ್ಡ ಕುಸಿತ ಹಾಗೂ ನೆರೆ ಹಾವಳಿ ಸಂಭವಿಸುತ್ತಿದೆ. ಈ ಬೆಳವಣಿಗೆಗೆ ಪರಿಸರದ ಅಸಮತೋಲನವೇ ಕಾರಣವಾಗಿದೆ. ನಾವೆಲ್ಲರೂ ಸ್ವಚ್ಛತೆ ಹಾಗೂ ಅರಣ್ಯ ಸಂಪತ್ತಿನ ಸಂರಕ್ಷಣೆಯನ್ನ ಮಾಡೋಣ ಎಂದರು.
ಜೀವವೈವಿಧ್ಯತೆಯನ್ನು ಸಂಸ್ಕೃತರು ಆದ್ಯ ಕರ್ತವ್ಯ. ಅದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ಕೈ ಜೋಡಿಸಿದ್ರೆ ಇಬ್ಬರಿಗೂ ಕೂಡ ಪರಸ್ಪರವಾಗಿ ಲಾಭವಾಗ್ತದೆ. ಆ ಪರಸ್ಪರವಾಗಿ ಲಾಭ ಆಗುತ್ತೆ ಮತ್ತೆ ಅದಕ್ಕೆ ನೀವು ಕೈ ಜೋಡಿಸ್ತೀರಾ ಅನ್ನೋ ಸಂಪೂರ್ಣ ನಂಬಿಕೆ ನನಗಿದೆ. ಮತ್ತೆ ಈ ರೀತಿ ಏನು ಒಂದು ಒಂದು ಸಾಂಕೇತಿಕವಾಗಿ ಮಕ್ಕಳಿಗೆ ಏನು ಒಂದು ಯೂನಿಫಾರ್ಮ್ ಕೊಡ್ತಿದ್ವಿ, ಒಂದು ಸಣ್ಣ ಹೆಜ್ಜೆ ಅಷ್ಟೇ. ಇನ್ನೂ ದೊಡ್ಡ ದೊಡ್ಡ ರೀತಿಯಲ್ಲಿ ಊರಿಗೆ ಸಹಕಾರ ಆಗುತ್ತೆ ಮುಂದಿನ ದಿನಗಳಲ್ಲಿ. ಆದರೆ ತಾವೆಲ್ಲರೂ ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿ ವಿಕೋಪಗಳಿಂದ ಜನ ಎಲ್ಲ, ನಾನು ಮುಂಚಿನ ಸಲ ಬಂದಿದ್ದೆ ಇಲ್ಲಿ, DC SP ಅವರಿದ್ದಾಗೆಲ್ಲ ನಾನು ಬಂದಿದ್ದೆ. ಈ ಲ್ಯಾಂಡ್ ಸ್ಲೈಡ್ ಆಗ್ಬೋದು ಅಥವಾ ಬೇರೆ ಬೇರೆ ಪ್ರವಾಹದ ರೀತಿಯ ಸಂದರ್ಭಗಳೆಲ್ಲ ನಮಗೆ ಬರ್ತಾ ಇರ್ತವೆ. ಯಾಕೆ ಈ ರೀತಿ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಪರಿಸರದ ಮೇಲೆ ಅಗಾಧ ಒತ್ತಡವನ್ನು ನಾವು ಹಾಕ್ತಾ ಇದ್ದೀವಿ. ಪರಿಸರಕ್ಕೂ ಕೂಡ ಒಂದು ಶಕ್ತಿ ಇರುತ್ತಲ್ವಾ, ಆ ಶಕ್ತಿ ತಡ್ಕೊಳ್ಳೋ ಶಕ್ತಿ ಅಷ್ಟು ಇದ್ದರೆ ಅದು ತಡ್ಕೊಳ್ಳುತ್ತೆ. ಆ ಶಕ್ತಿ ಮೀರಿ ನಾವು ಅದಕ್ಕೆ ಏನಾದರೂ ತೊಂದರೆ ಕೊಟ್ಟರೆ ಏನಾಗ್ತದೆ, ಅದು ಬೇರೆ ಬೇರೆ ವಿಧಗಳಲ್ಲಿ ಅದರ ಒಂದು ಒತ್ತಡಗಳನ್ನು ಅದು ಜನಗಳ ಮೇಲೆ ಅದು ತೋರಿಸ್ತಾ ಹೋಗ್ತದೆ. ಅದು ಭೂಕುಸಿತ ಇರ್ಬೋದು, ಅಥವಾ ನೀರಿನ ಅಭಾವ ಉಂಟಾಗುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಕಾಯಿಲೆಗಳು ಬರುವಂಥದ್ದು ಇರ್ಬೋದು. ಸುಮಾರು ಕೆಲವಾರು ರೀತಿಯಲ್ಲಿ ಆ ರೀತಿ ನಮಗೆ ಆ ಪರಿಣಾಮಗಳು ಗೊತ್ತಾಗ್ತವೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಮುಂದಿನ ಮಕ್ಕಳೇ, ಪರಿಸರ ಇದ್ದರೆ ನಾವು ಪರಿಸರದಿಂದನೇ ಎಲ್ಲ ಪಡ್ಕೊತೀವಿ. ನಾವು ಉಸಿರಾಡೋ ಗಾಳಿಯಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ನಮಗೆ ಕೃಷಿಯಲ್ಲಿ ಪೂರಕವಾದ ವಾತಾವರಣ ಸಿಗಬೇಕು ಅಂದ್ರೂ ಕೂಡ ಸುತ್ತಮುತ್ತಲಿನ ಪರಿಸರ ಮತ್ತು ಕಾಡು ಪ್ರಮುಖವಾಗಿ ಬೇಕೇ ಬೇಕು ನಮಗೆ. ಹಾಗಾಗಿ ಇವತ್ತು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾವು ಅರಣ್ಯವನ್ನು ನಾಶಪಡಿಸಬಾರ್ದು, ಆಯಿತಾ? ಕಾನೂನು ಬಾಹಿರವಾಗಿ ಯಾವುದೇ ರೀತಿ ಅರಣ್ಯ ಒತ್ತುವರಿಗಳನ್ನ ಮಾಡಬಾರ್ದು. ಆಮೇಲೆ ಮರಗಳನ್ನು ನಾವು ನಿಯಮ ಬಾಹಿರವಾಗಿ ಕಟ್ ಮಾಡಬಾರ್ದು. ಯಾವುದೇ ವನ್ಯ ಪ್ರಾಣಿಗಳನ್ನು ನಾವು ಬೇಟೆ ಆಡಬಾರ್ದು.
ಸಾಮಾಜಿಕ ಪರಿಶೋಧನಾ ಸಮಿತಿಯ ಮುಖ್ಯಸ್ಥರಾದ Umesh Mundalli ಮಾತನಾಡಿ, ಪ್ರತಿ ಇಲಾಖೆಯಂತೆ ಶಿಕ್ಷಣದ ಇಲಾಖೆಯು ಶಾಲೆಯ ಗುಣಮಟ್ಟದ ಪರಿಶೀಲನೆ ನಡೆಸುತ್ತದೆ. ಇಂದು ಈ ಶಾಲೆಯಲ್ಲಿ ದಾಖಲಾತಿ ಪರಿಶೀಲನೆಯ ಜೊತೆಗೆ ಮಕ್ಕಳ ಜೊತೆ ಸಂಪರ್ಕ ನಡೆಸುವ ಕಾರ್ಯವಾಗಿದೆ. ಶಾಲಾ ಪರಿಸರದ ಜೊತೆ ಪಾಠ ಹಾಗೂ ಬಿಸಿಯೂಟದ ಗುಣಮಟ್ಟ ಪರಿಶೀಲನೆ ನಡೆಸಿದೆ ಎಂದರು.
ಪ್ರತಿ ವರ್ಷ ಶಾಲೆಗಳನ್ನು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸುತ್ತದೆ. ಹಾಗೇನೆ 2028ರ ಒಳಗಡೆಗೆ ಎಲ್ಲ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಕೂಡ ಸಾಮಾಜಿಕ ಪರಿಶೋಧನೆಯನ್ನ ಸರ್ಕಾರ ಕಡ್ಡಾಯವಾಗಿ ಮಾಡಬೇಕು ಅಂತ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯಕ್ಕೆ ಈ ಕಾರ್ಯವನ್ನು ವಹಿಸಿಕೊಟ್ಟಿದೆ. ಆ ಪ್ರಕಾರವಾಗಿ ನಾವು ನಿಮ್ಮ ಶಾಲೆಗೆ ಮಾರ್ಚ್ 5ರಂದು ಪ್ರವೇಶ ಮಾಡಿದ್ವಿ. 4 ದಿನಗಳ ಕಾಲ ಈ ಶಾಲೆಯಲ್ಲಿ ಭೌತಿಕ, ಬೌದ್ಧಿಕ ಪರಿಶೀಲನೆಗೆ ಒಳಪಡಿಸಿದೆವು. ಈ ಸಾಮಾಜಿಕ ಪರಿಶೋಧನಾ ಕಾರ್ಯ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಕಲ್ಪನೆಯಾಗಿದ್ದು, ಎಲ್ಲ ರಾಜ್ಯಗಳಲ್ಲೂ ರಾಜ್ಯ ಸರ್ಕಾರ ಕೇಂದ್ರದ ಸೂಚನೆಯಂತೆ ಈ ಕಾರ್ಯವನ್ನು ಮಾಡ್ತಾ ಇದೆ. ಕರ್ನಾಟಕದಲ್ಲಿ 2008ರಲ್ಲಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯವನ್ನ ರಾಜ್ಯ ಸರ್ಕಾರ ಮಾಡ್ತದೆ. ಅದೇ ರೀತಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ 2008ರಲ್ಲಿ ಈ ಒಂದು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯವನ್ನ ಆರಂಭ ಮಾಡಿ ಪ್ರಥಮವಾಗಿ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ಕೈಗೊಳ್ಳುತ್ತದೆ. ಅದರ ನಂತರದಲ್ಲಿ ಎಲ್ಲಾ ಯೋಜನೆಗಳಿಗೂ ಕೂಡ ಈ ಸಾಮಾಜಿಕ ಪರಿಶೋಧನಾ ಕಾರ್ಯವನ್ನು ವಿಸ್ತರಿಸಲಾಗ್ತದೆ. ಗ್ರಾಮ ಪಂಚಾಯತ್ನಲ್ಲಿ 15ನೇ ಹಣಕಾಸು ಯೋಜನೆ, ತಾಲೂಕು ಪಂಚಾಯತ್ನ ರಾಜ್ಯ ಹಣಕಾಸು ಮತ್ತು 15ನೇ ಹಣಕಾಸು ಯೋಜನೆ, ಜಿಲ್ಲಾ ಪಂಚಾಯತ್ನಲ್ಲಿ 15ನೇ ಹಣಕಾಸು ಯೋಜನೆ. ಇದಲ್ಲದೆ ಎಲ್ಲ ಇಲಾಖೆಗಳಲ್ಲೂ ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಪಶುಸಂಗೋಪನೆ ಇಲಾಖೆ, ಈ ಎಲ್ಲ ಇಲಾಖೆಗಳಲ್ಲೂ ಕೂಡ ಸಾಮಾಜಿಕ ಪರಿಶೋಧನೆಯನ್ನು ಕಡ್ಡಾಯವಾಗಿ ಮಾಡ್ತಾ ಬಂದಿದೆ. ಇದಲ್ಲದೆ ಇತ್ತೀಚಿನ 2 ವರ್ಷಗಳಲ್ಲಿ ಶಿಕ್ಷಣ ಇಲಾಖೆಯು ಕೂಡ ಸಾಮಾಜಿಕ ಪರಿಶೋಧನೆಯನ್ನ ಕಾರ್ಯವನ್ನ ಕಡ್ಡಾಯವಾಗಿ ಮಾಡ್ತಾ ಬಂದಿದ್ದಾರೆ. ಒಂದು ಪ್ರಶ್ನೆ ಉದ್ಭವಿಸಬಹುದು ನಿಮಗೆಲ್ಲ, ಎಲ್ಲ ಆಡಿಟ್ ಅಥವಾ ಪರಿಶೋಧನೆ ಎಲ್ಲ ಇಲಾಖೆಗಳಲ್ಲೂ ಮಾಡ್ತಾ ಇದ್ದಾರೆ, ಲೋಕಲ್ ಆಡಿಟ್ ಅಂತ ಬರ್ತಾರೆ.
ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಗ್ರಾಮ ಅರಣ್ಯ ಸಮಿತಿಯ ವತಿಯಿಂದ ಸಮವಸ್ತ್ರ ವಿತರಿಸಲಾಯಿತು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.